ಹಾಯ್ ವೀಕ್ಷಕರೇ, welcome back our YouTube channel. ಇವಾಗ BiggBoss ಅವರು ಒಂದು ಹೊಸ ಪ್ರೋಮೋವನ್ನು ಬಿಟ್ಟಿದ್ದಾರೆ. ಆ ಪ್ರೋಮೋ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಹೇಳ್ತೀನಿ. ಏನಪ್ಪಾ ಅಂತಂದ್ರೆ, ಈಗಾಗಲೇ ಹಳೆ ಸೀಸನ್ ಅಲ್ಲಿ ಕೂಡ ಈ ಒಂದು ಕಾನ್ಸೆಪ್ಟ್ ಮಾಡಿದ್ರು. ಅಂದ್ರೆ ಒಂದು ಹೆಣ್ಣು ಅಥವಾ ಒಂದು ಗಂಡು ಈ ರೀತಿಯಾಗಿ ಜೋಡಿ, ಅಥವಾ ಯಾರು ತೀರಾ ಮನೇಲಿ ಕ್ಲೀನ್ ಆಗಿರೋದಿಲ್ಲ, ಯಾರು ತುಂಬಾ ಕ್ಲೀನ್ ಆಗಿರ್ತಾರೆ, ತುಂಬಾ ಸೆನ್ಸಿಟಿವ್ ಆಗಿರ್ತಾರೆ ಅಂಥವ್ರಿಗೆ ಇಂಥ ಸ್ಪರ್ಧೆಗಳನ್ನ ಜೋಡಿ ಮಾಡೋದು, ಅಥವಾ ಒಂದು ಕಡೆ ಸಾಫ್ಟ್ ಆಗಿರುವಂಥ ಜೋಡಿ, ಮತ್ತೊಂದು ಕಡೆ ಗಲಾಟೆ ಮಾಡ್ತಿರುವಂಥ ಜೋಡಿ, ಹಾಗೆ ಏನು ಒಂದು ಸ್ವಲ್ಪ ಗಾಸಿಪ್ ಇರುತ್ತಲ್ಲ, ಸೊ ಅಂದ್ರೆ ಲವ್ ಮಾಡ್ತಿದ್ದಾರೆ, ಕ್ರಶ್ ಇದೆ ಅಂತ ಅನ್ನೋರನ್ನು ಒಂದು ಜೋಡಿ ಮಾಡ್ತಾರೆ. ಇಲ್ಲಿ ಆ ರೀತಿಯಾಗಿರುವಂತಹ BiggBoss ಹೊಸದಾಗಿ ಜೋಡಿಗಳನ್ನ ಕ್ರಿಯೇಟ್ ಮಾಡಿದ್ದಾರೆ. ಅದರಲ್ಲಿ ಒಂದು ಪ್ರೋಮೋ ಬಿಟ್ಟಿದ್ದಾರೆ, ಆ ಪ್ರೋಮೋನ ಹಾಗೆ ನೋಡೋಣ ಬನ್ನಿ.
ಈಗ ಆಟದ ರೋಚಕತೆ ಇನ್ನಷ್ಟು ಹೆಚ್ಚಿಸಲು ನಿಮ್ಮೆಲ್ಲರನ್ನು ಜೋಡಿಗಳಾಗಿ BiggBoss ವಿಂಗಡಿಸಿದ್ದಾರೆ.
ಅದೇ ಈಗ ನಾನು ಹೇಳ್ದಂಗೆ ಈಗಾಗಲೇ ಆಟದ ರೋಚಕತೆ ಹೆಚ್ಚಿಸಲು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಯಾಕಪ್ಪ ಅಂತಂದ್ರೆ ಈಗಾಗಲೇ TRP ಸ್ವಲ್ಪ ಡೌನ್ ಇರೋದ್ರಿಂದ, ಜಗದೀಶ್ ಅವರು ಹೋದ್ಮೇಲೆ ಖಂಡಿತವಾಗ್ಲೂ ಡೌನ್ ಆಗಿದೆ. ಸೊ 12.6 TRP ಇದ್ದಿದ್ದು TVR. ಈಗಿರುವಾಗ ಅವ್ರು ಹೋದ್ಮೇಲೆ ಸ್ವಲ್ಪ ಡೌನ್ ಆಗಿರೋದ್ರಿಂದ, ಸ್ವಲ್ಪ ಅಲ್ಲ ಅರ್ಧಕ್ಕರ್ಧ ಡೌನ್ ಆಗಿದೆ. ಸೊ ಅದಕ್ಕೆ ಇವಾಗ ಹೊಸದಾಗಿ ಒಂದು ಜೋಡಿ ಮಾಡಿದ್ದಾರೆ. ಸೊ ಯಾರೆಲ್ಲ ಜೋಡಿ ಆಗಿದ್ದಾರೆ, ಏನೆಲ್ಲ ಮಾಡ್ತಾರೆ, ಇದು ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ವೀಕ್ಷಕರೇ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವಾಗ ಒಂದು ಹೊಸ ಜೋಡಿಯನ್ನ ಮಾಡಿದ್ದಾರೆ, ಅದು ಸುರೇಶ್ ಮತ್ತೆ ಅನುಷಾ ಅಂತೇಳಿ. ಯಾರು ಕೂಡ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಅನುಷಾ ಮತ್ತೆ ಧರ್ಮ ಅನ್ನೋದು ಒಂದು ಕ್ಯಾರೆಕ್ಟರ್ಸ್ ಇವರನ್ನ ಜೋಡಿ ಮಾಡ್ತಾರೆ ಅಂತ ಅನ್ಕೊಂಡಿದ್ವಿ. ಯಾಕಂದ್ರೆ ಅವ್ರ ನಡುವೆ ಸ್ವಲ್ಪ ಸಮಥಿಂಗ್ ಸಮಥಿಂಗ್ ನಡೀತಿದೆ ಅನ್ನೋ ಗಾಸಿಪ್ ಇರೋದ್ರಿಂದ. ಸೊ ಇವಾಗ ಸುರೇಶ್ ಮತ್ತೆ ಅನುಷಾ ಮಾಡಿರೋದ್ರಿಂದ ಈ ಒಂದು ಜೋಡಿನ ಸ್ವಲ್ಪ ಅಂದ್ರೆ ಅವ್ರಿಬ್ರಿಗೂ ಆಗದೇ ಇಲ್ಲ, ಇಬ್ರು ಗಲಾಟೆ ಮಾಡ್ಕೊಂಡು ಕಿರ್ಚಾಡ್ಕೊಂಡು ಕೂಗಾಡ್ಕೊಂಡಿರ್ತಾರೆ. ಯಾವ ಮಾತೆತ್ತಿದ್ರು ಸುರೇಶ್ ಅವರು ವಾದ ಮಾಡ್ತಾರೆ, ಅನುಷ್ ಅವ್ರು ಏನ್ ಕಡಿಮೆ ಇಲ್ಲ. ಸೊ ಸಿಕ್ಕಾಪಟ್ಟೆ ಸೌಂಡ್ ಮಾಡೋಂಥ ಸ್ಪರ್ಧೆಗಳನ್ನೇ ಜೋಡಿ ಮಾಡಿದ್ದಾರೆ. ಗೌತಮಿ ಮತ್ತೆ ಹನುಮಂತ್ ಅವ್ರನ್ನ ಇಬ್ರನ್ನು ಕೂಡ ಒಂದು ಜೋಡಿ ಮಾಡಿದ್ದಾರೆ. ಇವರಿಬ್ರು ಕೂಡ ಒಟ್ಟಿಗೆ ಓಡಾಡ್ಬೇಕಾಗತ್ತೆ. ಸೊ ಇಲ್ಲಿ ಗೌತಮಿ ಅವರು ಸಿಕ್ಕಾಪಟ್ಟೆ decent and clean, unwanted talks ಇಲ್ಲ, ಗಾಸಿಪ್ಸ್ ಇಲ್ಲ. ಹೀಗಿರುವಾಗ ಗೌತಮಿ ಮತ್ತೆ ಹನುಮಂತು ಇವರಿಬ್ಬರನ್ನ ಜೋಡಿ ಮಾಡಿರೋದು ಸ್ವಲ್ಪ ನೋಡಿದ್ರೆ ನಗು ಬರ್ತದೆ. ಹನುಮಂತು ಎಲ್ಲೂ ಕೂಡ ನೀಟಾಗಿ ಇರೋದೇ ಇಲ್ಲ, ಆಮೇಲೆ ಸುಮ್ಮನೆ ಏನೋ ಮಾತಾಡ್ತಿರ್ತಾರೆ, ಬೇರೆಯವ್ರ ಜೊತೆ ಏನಾದ್ರೂ ಒಂದು ಮಾತಾಡೋಕ್ ಶುರು ಮಾಡ್ತಿರ್ತಾರೆ. ಪದೇ ಪದೇ ಅವರ ಒಂದು ಬಾಂಬ್ ಹಿರೋಶಿಮಾ ಮತ್ತೆ ನಾಗಸಾಕಿಗೆ ಹಾಕುವಂತ ಬಾಂಬ್ ಬೇರೆ ಹಾಕ್ತಾ ಇರ್ತಾರೆ. ಗೌತಮಿ ಅವರು ಅದು ಹೇಗೆ ಅಡ್ಜಸ್ಟ್ ಮಾಡ್ಕೊಳ್ತಾರೋ ಗೊತ್ತಿಲ್ಲ. ಬಟ್ BiggBoss ಅವ್ರು ಹೇಳ್ತಾ ಇದ್ದಾರೆ, ಗೌತಮಿ ಅವರೇ ಆಲ್ the best ಅಂತ ಹೇಳಿ. ಪರ್ಟಿಕ್ಯುಲರ್ ಗೌತಮಿ ಮಾತ್ರ ಹೇಳ್ತಾ ಇರೋದು, ಯಾಕಂದ್ರೆ ಹನುಮಂತ್ ಅವರ ಕ್ವಾಟ್ಲೆ ಅಷ್ಟಿರುತ್ತೆ ಅಂತೇಳಿ. ಮತ್ತೊಂದು ಕಡೆ ಭವ್ಯ ಮತ್ತೆ ಮಂಜು ಅವರು ಭವ್ಯ ಅವರ ವ್ಯಕ್ತಿತ್ವ ಸರಿ ಇಲ್ಲ, ಅವ್ರು ಸರಿಯಾಗಿ ಗೇಮಲ್ಲಿ ಆಡ್ತಾ ಇಲ್ಲ, ಅವ್ರು ಈ ವಾರ ಟಾಸ್ಕ್ ಅಲ್ಲಿ ಏನೋ ಕ್ಯಾಪ್ಟನ್ ಆಗ್ಬಾರ್ದು ಈ ರೀತಿ ಎಲ್ಲ ಹೇಳಿದ್ರು, ಮತ್ತೆ ಈ ವಾರದಲ್ಲಿ ಎಲಿಮಿನೇಟ್ ಆಗ್ಬೇಕು ಅಂತ ಎಲ್ಲ ಹೇಳಿದ್ರು. ಇವಾಗ ಅವರಿಬ್ಬರನ್ನೇ ಜೋಡಿ ಮಾಡಿದ್ದಾರೆ. ಒಂದು ಕಡೆ ಫೈರ್ ಬ್ರ್ಯಾಂಡ್, ಮತ್ತೊಂದು ಕಡೆ ಅಟ್ಟಮ್ಮ, ಎರಡು ಕಡೆ ಇಬ್ರು ಕೂಡ ಸಿಕ್ಕಾಪಟ್ಟೆ ಮಸ್ತಾಗಿರುತ್ತೆ ಈ ಜೋಡಿ ನೋಡೋದಕ್ಕೆ. ಬಟ್ ಅವ್ರ ನಡುವೆ ಜಗಳ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಕಾಂಪ್ರಮೈಸ್ ಆಗ್ತಾರೆ ನನ್ನ ಪ್ರಕಾರ, ಕ್ಲೋಸ್ ಆಗಿ ಆಗ್ತಾರೆ. Then again Chaitra ಮತ್ತೆ ಶಿಶಿರ್ ಅವ್ರನ್ನು ಕೂಡ ಅಯ್ಯೋ ರಾಮ, ಇಬ್ರು ಶತ್ರುಗಳೇ, ಇಬ್ರು ಗಲಾಟೆ ಮಾಡ್ಕೊಳ್ತಾ ಇರ್ತಾರೆ. ಒಂದಿನ ಅಂತೂ ಫುಲ್ ಕಿರ್ಚಾಡಿದ್ರು ಒಂದು ಟಾಸ್ಕ್ ವಿಚಾರದಲ್ಲಿ. ಶಿಶಿರ್ ಅಂತೂ ರೊಚ್ಚಿಗೆದ್ದಿದ್ರು. ಒಂದ್ ಕಡೆ ಈ ಎಂತದು ಸರ ಪಟಾಕಿ, ಮತ್ತೊಂದು ಕಡೆ ಮಾಲೆ ಪಟಾಕಿ ಅಂತಾರಲ್ಲ, ಎರಡು ಒಟ್ಟಿಗೆ ಇದಾವೆ, ಡಬಲ್ ಶಾಟ್ ಪಟಾಕಿಗಳು. ಅದು ಏನ್ ಮಾಡ್ತಾರೋ, ಎಷ್ಟು ಕಿರ್ಚಾಡ್ತಾರೆ, ಗಲಾಟೆ. ಅಯ್ಯೋ ಯಾರಪ್ಪ ಇವ್ರ ಬಾಯಿಗೆ ಬೆರಳಿಟ್ಟಿದ್ದು ಅನ್ಸುತ್ತೆ ಇಬ್ಬರು ಸ್ಪರ್ಧಿಗಳಲ್ಲಿ. ಅದ್ರ ಶಿಶಿರ್ ಅಷ್ಟೇನಿಲ್ಲ, ಅವ್ರ ತಂಟೆಗೆ ಬಂದ್ರೆ ಬಿಡೋದಿಲ್ಲ. ಸೊ ಈ ರೀತಿಯಾಗಿ ಒಂದು ಸ್ಪರ್ಧಿಗಳ ಜೋಡಿಯನ್ನ ಮಾಡಿದ್ದಾರೆ. ಮತ್ತೊಂದ್ ಕಡೆ ಐಶ್ವರ್ಯ ಮತ್ತೆ ಧರ್ಮ ಅವ್ರನ್ನ ಒಂದ್ ಜೋಡಿ ಮಾಡಿದ್ದಾರೆ. ಅಯ್ಯೋ ಇದಂತೂ ಸೂಪರ್ ಜೋಡಿ ಅನಿಸ್ತಾ ಇದೆ. ಯಾಕಪ್ಪ ಅಂತಂದ್ರೆ ಧರ್ಮ ಮತ್ತೆ ಐಶ್ವರ್ಯ ಇದಾರಲ್ಲ, ಇವರಿಬ್ಬರದು ಒಂದು ಡೇ ಒನ್ ಇಂದನೂ ಒಂದ್ ಸ್ವಲ್ಪ ಹಿಂಗ ಅನ್ನೋದೊಂದು ಕ್ರಶ್ ನಡೀತಾ ಇತ್ತು ಐಶ್ವರ್ಯಗೆ ಧರ್ಮದ ಮೇಲೆ. ಧರ್ಮ ನೆಗ್ಲೆಕ್ಟ್ ಮಾಡ್ತಾ ಇದ್ರು. ಎಲ್ಲಿ ಅನುಷ ಮತ್ತೆ ಜೋಡಿ ಆಗಿದ ತಕ್ಷಣ ಐಶ್ವರ್ಯ ಕಡೆಗೆ ಕಳಿಸ್ಲೇ ಇಲ್ಲ ಇವರು ಅನುಷ ಅವರು. ಅವ್ರ ನಡುವೆ ಏನು ಇಲ್ಲ, ನಾವಿಬ್ರು ಫ್ರೆಂಡ್ಸ್ ಅಂತ ಹೇಳಿದ್ಮೇಲೆ ಅಟ್ಲೀಸ್ಟ್ ಆ ಹುಡುಗನ್ಗೆ ಬೇರೆ ಹುಡುಗಿ ಜೊತೆ ಏನೋ ಒಂದ್ ಅಟ್ಲೀಸ್ಟ್ ಒಂದ್ ಬಾಂಡಿಂಗು, ಒಂದ್ ಫ್ರೆಂಡ್ಶಿಪ್, ಏನೋ ಒಂದ್ ರಿಲೇಶನ್ಶಿಪ್ ಮಾಡ್ಕೊಳಕ್ ಬಿಡ್ಬೇಕಪ್ಪ. ಎಕ್ಸ್ ಅಂತಂದ್ಮೇಲೆ ಎಕ್ಸೇ, ಅದು ಪ್ರೆಸೆಂಟ್ ಬರಬಾರ್ದು, ಆಯ್ತಾ? ಸೊ ಇಲ್ಲಿ ಅನುಷ್ ಅವರು ಬಂದು ಧರ್ಮ ಅವರಿಗೆ ಐಶ್ವರ್ಯ ಜೊತೆಗೆ ಓಡಾಡೋದನ್ನೇ ನಿಲ್ಲಿಸ್ಬಿಟ್ರು. ಇವಾಗ Bigg Boss ಅವರೇ ಬೇರೆ ಆಪ್ಷನ್ ಇಲ್ದಲೆ ಐಶ್ವರ್ಯ ಮತ್ತೆ ಧರ್ಮ ಅವ್ರನ್ನ ಒಂದು ಟೀಮ್ ಮಾಡಿದ್ದಾರೆ. ಚಿಂದಿ ಆಗಿರುತ್ತೆ ಈ ವಾರದಲ್ಲಿ ಈ ಒಂದು ಆಟ. ಅಂದ್ರೆ ನೋಡ್ತಾ ಇದ್ರೆ, ಕಾಂಬಿನೇಷನ್ ನೋಡ್ತಾ ಇದ್ರೆ ಈ ಒಂದು ಕಾಂಬೋ ಸಖತ್ತಾಗಿದೆ ಜೋಡಿಗಳು. ಐಶ್ವರ್ಯ ಮತ್ತೆ ಧರ್ಮ ಇವರಿಬ್ರು ಎಷ್ಟು ಆಟ ಆಡಕ್ಕಾಗುತ್ತೋ, ಅಂದ್ರೆ ನಾನು ಹೇಳ್ತಿರೋದು ಬ್ಯಾಡಾಗಲ್ಲ. ಈಗ ಐಶ್ವರ್ಯಗೆ ಮೇಕಪ್ ಮಾಡೋದಾಗಿರ್ಬೋದು, ಲಿಪ್ಸ್ಟಿಕ್ ಹಾಕೋದಾಗಿರ್ಬೋದು, ಧರ್ಮಗೆ ಮೇಕಪ್ ಮಾಡೋದಾಗಿರ್ಬೋದು, ಇಬ್ರು ಕೂಡ ಐಶ್ವರ್ಯಗೆ ಧರ್ಮ ಮೇಕಪ್ ಮಾಡೋದು, ಧರ್ಮಗೆ ಐಶ್ವರ್ಯ ಮೇಕಪ್ ಮಾಡೋದು, ಅಯ್ಯೋ ಚಿಂದಿ ಆಗಿದೆ. ಇದಂತೂ ಸಖತ್ತಾಗಿದೆ. ಈ ವಾರದಲ್ಲಿ ಸಿಕ್ಕಾಪಟ್ಟೆ ಎಂಟರ್ಟೈನ್ ಆಗಿರುತ್ತೆ ಅಂತ ನಾನು ಅನ್ಕೊಳ್ತೀನಿ. ಸದ್ಯ ನಿಮ್ಮ ಪ್ರಕಾರ ಯಾವ ಜೋಡಿ ನಿಮಗೆ ಇಷ್ಟ ಆಗಿದೆ? ಇಲ್ಲಿ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು ನನ್ನ ಪ್ರಕಾರ ತ್ರಿವಿಕ್ರಮ್ ಮತ್ತೆ ಭವ್ಯ, ಇಲ್ಲಾಂದ್ರೆ ತ್ರಿವಿಕ್ರಮ್ ಮತ್ತೆ ಮೋಕ್ಷಿತ್ ಅವರು ಆಗ್ಬೇಕಾಗಿತ್ತು ಅಂತ ಹೇಳಿ. ಅವರಿಬ್ರು ಕೂಡ ಇಲ್ಲಿ ಜೋಡಿ ಆಗಿಲ್ಲ. ಮತ್ತೊಂದು ಕಡೆ ನೀವು ಎಕ್ಸ್ಪೆಕ್ಟ್ ಮಾಡ್ತಿದ್ದಂತ ಕಂಟೆಸ್ಟೆಂಟ್ ಅಲ್ಲಿ ಚೈತ್ರ ಮತ್ತೆ ಸುರೇಶ್ ಆಗ್ಬೇಕಾಗಿತ್ತು. ಆಕ್ಚುಲಿ ಅನುಷಾ ಮತ್ತೆ ಮಂಜು ಆಗ್ಬೇಕಾಗಿತ್ತು ಅನ್ಕೊಳ್ತೀನಿ. ಸೊ ಈ ರೀತಿಯಾಗಿ ಏನಾದ್ರು ಆಗಿದ್ರೆ ಇನ್ನೂ ಸಖತ್ತಾಗಿರೋದು. ಒಟ್ನಲ್ಲಿ Bigg Boss ಅವರು ಮಾಡಿರುವಂತಹ ಈ ಒಂದು ಜೋಡಿ ಟಾಸ್ಕ್ ಹೇಗಿರುತ್ತೆ, ನಿಮ್ಗೆ ಏನ್ ಅನ್ನಿಸ್ತು, ಯಾವ ಜೋಡಿ ಇಷ್ಟ ಆಗುತ್ತೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.